ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಎಂಡ್ ಮಟ್ಟ ನೋಡಿ.
ಯಾವ ರೀ ಸರ?
ನಮ್ದು ಶಿರ ಶಿರಹಟ್ಟಿ ತಾಲೂಕು ಹೊಡಿವ್ರಿ.
ಹಾಂ, ಹೆಂಗೈತಿ ರೀ ನಮ್ಮ ಬ್ಯಾಡಗಿ ಮಾರ್ಕೆಟ್?
ಮಾರ್ಕೆಟ್ ಅಡ್ಡಿ ಇಲ್ಲ.
ಅಡ್ಡಿಲ್ಲ.
ಹ್ಞೂ.
ಒಟ್ಟು ರೇಟ್ ಗೀಟ್?
ರೇಟ್ ಎಲ್ಲರೂ ಚಲೋ ಆಗ್ಯಾರ, ನಲವತ್ತಾರು ನಲವತ್ತೇಳು ಆಗ್ಯಾವ.
ಕ್ವಾಲಿಟಿ ತೋರಿಸ್ ಬರ್ರಿ, ಯಾವ್ದು ನಿಮ್ದು?
ಈ ಸಲ ಮಾರ್ಕೆಟ್ ನಮ್ದು ಇದು ಲೋಕಲ್ ರೀ, ಕೆ ಡಿ ಎಲ್.
ಹ್ಞೂ ಹಾಂ.
ಇವೆಲ್ಲ ಈ ವರ್ಷ ಮೆಣಸಿನಕಾಯಿ ಭಾಳ ಮಳೆ ಹೆಚ್ಚಿಗೆಯಾಗಿ ಭಾಳ ಕೆಟ್ಟವು ಈ ಪರಿಸ್ಥಿತಿ ಇದೆ.
ಹ್ಞೂ ಹ್ಞೂ
ಹೀಗಾಗಿ ಅಲ್ಪ ಸ್ವಲ್ಪ ರೈತರು ಬೆಳೆದಾರ ಈಗ.
ಹ್ಞೂ ಹ್ಞೂ
ಬೆಳೆದಾರ, ಅವ್ರಿಗೂ ಕೂಡ ಒಳ್ಳೆ ರೇಟ್ ಸಿಗಾಕತ್ತೈತಿ.
ವಿಡಿಯೋವನ್ನು ಕಂಟಿನ್ಯೂ ನೋಡಿ. ಬನ್ನಿ ಫ್ರೆಂಡ್ಸ್, ಇವಾಗ ರೇಟ್ ಬಗ್ಗೆ ಮಾತಾಡೋಣ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬ್ಯಾಡಗಿ, ದಿನಾಂಕ ಇಪ್ಪತ್ತೇಳು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಕೆ ಡಿ ಎಲ್ ಮೆಣಸಿನಕಾಯಿ ಬಗ್ಗೆ ಇವಾಗ ಮಾತಾಡೋಣ. ಗರಿಷ್ಠ ದರ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಕನಿಷ್ಠ ದರ ನಲವತ್ತೊಂದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಕಡಿಮೆ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಈಗ ಮಾತಾಡೋಣ ಡಬ್ಬಿ ಬಗ್ಗೆ. ಡಬ್ಬಿ ಮೆಣಸಿನಕಾಯಿ ಗರಿಷ್ಠ ದರ ಅರವತ್ತೇಳು ಸಾವಿರದ, ಕಡಿಮೆ ಐದು ಸಾವಿರದ ಇಪ್ಪತ್ತೊಂಬತ್ತು, ಕನಿಷ್ಠ ದರ ನಲವತ್ತೆರಡು ಸಾವಿರದ ಎಂಟುನೂರ ಒಂಬತ್ತು. ಈಗ ಮಾತಾಡೋಣ ಗುಂಟೂರು ಮೆಣಸಿನಕಾಯಿ ಬಗ್ಗೆ. ಗರಿಷ್ಠ ದರ ಹದಿನೇಳು ಸಾವಿರದ ಒಂದುನೂರ ಐವತ್ತೊಂಬತ್ತು, ಕನಿಷ್ಠ ದರ ಹದಿನಾಲ್ಕು ಸಾವಿರದ ಒಂದುನೂರ ಎಂಬತ್ತೊಂಬತ್ತು, ಕಡಿಮೆ ಹದಿನೇಳು ನೂರ ಒಂಬತ್ತು. ಈ ಥರ ವಿವರಗಳು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬ್ಯಾಡಗಿ, ಹೊಸ ಲಾಟ್ ಸಂಖ್ಯೆ ಏಳ್ನೂರ ನಲವತ್ತೆಂಟು, ಒಟ್ಟು ಲಾಟ್ ಸಂಖ್ಯೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೇಳು, ಖರೀದಿದಾರರ ಸಂಖ್ಯೆ ಮುನ್ನೂರ ಮೂವತ್ತೈದು, ದಲ್ಲಾಳರ ಸಂಖ್ಯೆ ಏಳ್ನೂರ ಮೂವತ್ತೆಂಟು.
ಹ್ಞೂ ಕರಿ.
ಒಟ್ಟು ಆಗಮನ ಚೀಲ ಅವಕು ಒಟ್ಟು ಅವಕು ಮೂವತ್ತೆಂಟು ಸಾವಿರದ ಒಂಬೈನೂರ ಐವತ್ನಾಲ್ಕು.
ನಲವತ್ತಾರು.
ಬ್ಯಾಡಗಿ ಎ ಪಿ ಎಂ ಸಿ market ರೈತರಿಗೆ ಶಾರ್ಟ್ ಅಪ್ಡೇಟ್. ಸೂಚನೆ: ಹೆಚ್ಚಿಗೆ ಧಾರಣೆಯಾದ ಡಬ್ಬಿ ಮೆಣಸಿನಕಾಯಿ ಚೀಲ ಮೂರು, ಹೆಚ್ಚಿಗೆ ಧಾರಣೆಯಾದ ಕಡ್ಡಿ ಮೆಣಸಿನಕಾಯಿ ಚೀಲ ಎರಡು.
ಫ್ರೆಂಡ್ಸ್, ವಿಡಿಯೋದಲ್ಲಿ ಏನಾದ್ರು ಸ್ವಲ್ಪ ಮಿಸ್ಟೇಕ್ ಕಂಡು ಬಂದರೆ ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಯಾವ ಕ್ವಾಲಿಟಿ ರೇಟ್ ಬಗ್ಗೆ, ವೆರೈಟಿ ಬಗ್ಗೆ ಕೇಳುತ್ತಿದ್ದರೆ ಕಮೆಂಟ್ನಲ್ಲಿ ಹೇಳಿ. ನಮ್ಮ ಚಾನಲ್ಗೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ ಲೈಕ್, ಕಮೆಂಟ್ ನನಗೆ ಭಾಳ ಹೆಲ್ಪ್ ಆಗುತ್ತೆ. ಮಾರ್ಕೆಟ್ನಲ್ಲಿ ಎಷ್ಟು ಕ್ವಾಲಿಟಿ ವೆರೈಟೀಸ್ ಬಂದಿದೆ ಎಲ್ಲ ಲಿಸ್ಟನ್ನು ನಿಮಗೆ ಸ್ಕ್ರೀನಲ್ಲಿ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಡಬ್ಬಿ ಡಿ ಎಲ್ ಎಕ್ಸ್ ಅರವತ್ತೈದು ಸಾವಿರಲಿಂದ ಎಪ್ಪತ್ತೆರಡು ಸಾವಿರ ಮಟ. ಡಬ್ಬಿ ಬೆಸ್ಟ್ ಐವತ್ತಾರು ಸಾವಿರಲಿಂದ ಐವತ್ತೊಂಬತ್ತು ಸಾವಿರ. K D L D L X ನಲವತ್ತಾರು ಸಾವಿರಲಿಂದ ಐವತ್ತೊಂದು ಸಾವಿರ ಮಟ. ಕೆ ಡಿ ಎಲ್ ಬೆಸ್ಟ್ ನಲವತ್ತೊಂದು ಸಾವಿರಲಿಂದ ನಲವತ್ತ್ನಾಲ್ಕು ಸಾವಿರ ಮಟ. Two zero four three variety ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತ್ಮೂರು ಸಾವಿರ highest rate. One nought two quality ನಲ್ವತ್ತು ಸಾವಿರಲಿಂದ ನಲವತ್ತ್ಮೂರು ಸಾವಿರ ಮಟ ಹೈ ಕ್ವಾಲಿಟಿ. ರುದ್ರ ಬ್ಯಾಡಗಿ ಮೂವತ್ತೊಂದು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರ ಮಟ. Double five three one quality ಹದಿನೆಂಟು ಸಾವಿರದಿಂದ ಇಪ್ಪತ್ತೆರಡು ಸಾವಿರದ ಏಳ್ನೂರು ಮಟ. ಡಿ ಡಿ ಕ್ವಾಲಿಟಿ ಇಪ್ಪತ್ತೊಂದು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರ ಮಟ. Best K D L medium ಇಪ್ಪತ್ತೆಂಟು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರ ಮಟ. ಕೆ ಡಿ ಎಲ್ ಮೀಡಿಯಮ್ ಇಪ್ಪತ್ತು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರ, ಅದಕ್ಕಿಂತ ಹೆಚ್ಚು ಬೆಲೆ ಇಪ್ಪತ್ತೈದು ಸಾವಿರ ಮಟ ಕಂಡು ಬರ್ತಾ ಇದೆ. ಕೆ ಡಿ ಎಲ್ ಫಡ್ಕಿ ಎಂಟು ಸಾವಿರದಿಂದ ಒಂಬತ್ತು ಸಾವಿರ ಐದುನೂರು ಮಟ. ಡಬಲ್ ಫೈವ್ ತ್ರೀ ಒನ್ ಫಡ್ಕಿ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರ ಮಟ. Double five three one Lal cut ಹದಿಮೂರು ಸಾವಿರದಿಂದ ಹದಿನೈದು ಸಾವಿರ ಮಟ. Thank you for watching friends. ಮತ್ತು ಯಾವ ಕ್ವಾಲಿಟಿ ನಾನು ಮರೆತು ಬಿಟ್ಟೆ ಅಂದ್ರೆ ಕಮೆಂಟ್ನಲ್ಲಿ ಹೇಳಿ, ಆ ಕ್ವಾಲಿಟಿಯನ್ನು ರೇಟ್ ಹಾಕ್ತಿರ್ತೀನಿ. ಇವತ್ತು ಅಡಿ ಕ್ವಾಲಿಟಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬರ್ರಿ ನೋಡೋಣ. ನೋಡಿ, ಇದು ಹಡಿ ಕ್ವಾಲಿಟಿ, ಇದು ಇದು ಡಬಲ್ ಫೈವ್ ತ್ರೀ ಒನ್ ಹಡಿ ಇದು. ಈಗ ಬನ್ನಿ, ಎಲ್ಲ ವೆರೈಟಿ ಹಡಿಯನ್ನು ಇಲ್ಲಿ ಇದೆ ನೋಡಿ. ಇದು ತೇಜ, ಇದು ಜಿ ಟಿ, ಇದು ಡಬಲ್ ಫೈವ್ ತ್ರೀ ಒನ್, ಇದು ಡಿ ಡಿ ಕ್ವಾಲಿಟಿ, ಇದು ಡಬ್ಬಿ, ಇದು ಕಿಡಿಯಲ್ ತೇಜ, ಆಮೇಲೆ ಒನ್ not to, ಎಲ್ಲ ಥರದ ಹಡಿ ಕ್ವಾಲಿಟಿಯನ್ನು ಇಲ್ಲಿ ಇದೆ ನೋಡಿ. ಎಷ್ಟು ಶೈನಿಂಗ್ ಇದೆ, ಟಾಪ್ ಇದೆ, ಫುಲ್ ಕಲರ್ ಬರುತ್ತೆ. ಇದು ಪೌಡರ್ ಕ್ವಾಲಿಟಿನಲ್ಲಿ ನಡೀತಿದೆ ಇದು. ನೋಡಿ ಎಷ್ಟು ಟಾಪ್ ಇದೆ. ಇದರ ಬಗ್ಗೆನೇ ನಾನು ಹೇಳುತ್ತೇನೆ, ವಿಡಿಯೋ ಲಾಂಗ್ ಆಗುತ್ತೆ, ಅದಕ್ಕಾಗಿ ಈಗ ಇಷ್ಟು ಮಟ್ಟ ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಬಗ್ಗೆ ನೆಕ್ಸ್ಟ್ ಟೈಮ್ ಮಾತಾಡೋಣ. Thank you for watching. Video ಚಲೋ ಇದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮಾತನಾಗ ಏನರ ಹೆಚ್ಚು ಕಡಿಮೆ ಆದರೆ ಸ್ವಲ್ಪ ನಮಗೆ ಕಮೆಂಟ್ನಲ್ಲಿ ಹೇಳಿ.
ಯಾವ ಕ್ವಾಲಿಟಿ ಅಣ್ಣ ಇದು?
ಒನ್ not two ರೀ ಇದು.
ಚಲೋ ಕಾರ್ಪೆಟ್ ಇದ್ರೆ ಏನು ರೇಟ್ ಆಗಾಗ್ತಾವೆ?
ಫುಲ್ ಕಾರ್ಪೆಟ್ ಇದ್ರೆ ನಲ್ವತ್ತೈದು ಸಾವಿರ ಮಟ ಆಗ್ಯಾವ ರೀ ಮೊನ್ನೆ. ಎಲ್ಲ ಮೂವತ್ತೆಂಟರಿಂದ ನಲವತ್ತೆರಡು. ಮೈನೂರು ಮಡಿಗೆ ಇಲ್ಲಿ ಮೈನೂರು ಯೂಟ್ಯೂಬ್ ಚಾನಲ್ ಐತೆ, ಮಾತಾಡ. ಅರವತ್ತು ಮೇಲೆ.
ಹ್ಞೂ, ಬರ್ರಿ, ಕ್ವಾಲಿಟಿ ತೋರ್ಸಿ ಬರ್ರಿ.
ಇದು ಒನ್ not ಒನಪ್ಪ.
ಹ್ಞೂ, ಯಾವ ರೀ ಸರ?
ನಮ್ದು ಶಿರ ಶಿರಹಟ್ಟಿ ತಾಲೂಕು ಹೊಡಿವ್ರಿ.
ಹಾಂ, ಹೆಂಗೈತಿ ರೀ ನಮ್ಮ ಬ್ಯಾಡಗಿ ಮಾರ್ಕೆಟ್?
ಮಾರ್ಕೆಟ್ ಅಡ್ಡಿ ಇಲ್ಲ.
ಅಡ್ಡಿಲ್ಲ.
ಹ್ಞೂ ರೀ.
ಒಟ್ಟು ರೇಟ್ ಗೀಟ್?
ರೇಟ್ ಎಲ್ಲರೂ ಚಲೋ ಆಗ್ಯಾರ ರೀ, ನಲವತ್ತಾರು ನಲವತ್ತೇಳು ಆಗ್ಯಾವ ರೀ.
ಕ್ವಾಲಿಟಿ ತೋರ್ಸಿ ಬರ್ರಿ, ಯಾವ್ದು ನಿಮ್ದು?
ಈ ಸಲ ಮಾರ್ಕೆಟ್ ನಮ್ದು ಇದು ಲೋಕಲ್ ರೀ, ಕೆ ಡಿ ಎಲ್.
ಹ್ಞೂ.
ಈ ಕಡೆ ಹೊಳ್ಳು, ತೋರಿಸ್ಪ ಶಾಂಪಲ್.
ಡಬ್ಬಿ. ಡಬ್ಬಿ.